ಇಡೀ ದಕ್ಷಿಣ ಭಾರತದ ಮೊಟ್ಟ ಮೊದಲ ಶಿವಾಲಯ ಯಾವುದು? ಮೊಟ್ಟ ಮೊದಲ ಶಿವಾಲಯ ಯಾವುದು ಅಂದರೆ ಅದು ಕೂಡ ಇರೋದು ಕರ್ನಾಟಕದಲ್ಲಿ. ಅದು ಇರೋದು ನಮ್ಮ ಆ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ತಾಳಗುಂದದಲ್ಲಿ. ಇದನ್ನು ಶಾತವಾಹನರ ಆ, ಗೌತಮಿ ಪುತ್ರ ಶಾತಕರ್ಣಿ ಒಂದು ಮತ್ತು ಎರಡನೇ ಶತಮಾನದ ಕಾಲದಲ್ಲೇ ಕಟ್ಟಿದ ಅಂತಾರೆ. ಸೊ ಆ ಒಂದು ಹೆಗ್ಗಳಿಕೆ ಕೂಡ, ಅಂದರೆ ಇಡೀ ದಕ್ಷಿಣ ಭಾರತದ ಮೊಟ್ಟ ಮೊದಲ ಶಿವಾಲಯ ಇರೋದು ಕೂಡ ಕನ್ನಡದ ನೆಲದಲ್ಲೇ. ಅದು ನಮ್ಮ ಹೆಗ್ಗಳಿಕೆ ಆಗತ್ತೆ. ಇನ್ನು ನೀವು ಭಾರತ ಅಂದರೆ ನೀವು ತುಂಬಾನೇ ವಿಸ್ಮಯವಾಗಿ ನೋಡುವಂಥದ್ದು ಏನು ಅಂದರೆ ಇಲ್ಲಿ ವಾಸ್ತುಶೈಲಿ ಅಂತ ನಾನು ಈಗಾಗಲೇ ಹೇಳಿದೆ. ಸರಿ, ಹೀಗಿದ್ದಾಗ ಭಾರತದ ವಾಸ್ತುಶೈಲಿಗಳಿಗೆ ಮೂಲ ಕೊಟ್ಟಿದ್ದು ನೆಲೆ ಯಾವುದು ಅಂತ ನೋಡಬೇಕಲ್ಲ. ಆ ನೆಲೆ ಯಾವುದು ಅಂದರೆ ಅದು ಕೂಡ ಕರ್ನಾಟಕದಲ್ಲಿ ಇರೋದು. ಅದನ್ನು ಐಹೊಳೆ ಅಂತ ಕರೀತಾರೆ. Aihole is called as the cradle of Indian architecture ಅಥವಾ ಭಾರತದ ವಾಸ್ತುಶಿಲ್ಪದ ತವರು ಅಂತ ಕರೀತಾರೆ ಅಥವಾ ತೊಟ್ಟಿಲು ಅಂತ ಕರೀತಾರೆ. ಈ ಐಹೊಳೆನಲ್ಲಿ ಸುಮಾರು ನೂರ ಇಪ್ಪತ್ತು ಗುಡಿಗಳು ಈಗಲೂ ಕೂಡ ಇದೆ. ಸೊ ಇದು ಕೂಡ ಒಂದು ಕನ್ನಡಿಗರ ಹೆಮ್ಮೆಯ ಒಂದು ವಿಷಯ. ಯಾಕೆಂದ್ರೆ ಭಾರತದ ಬೇರೆ ಬೇರೆ ಪ್ರಕಾರದ ವಾಸ್ತುಶೈಲಿಗಳಿಗೆ ಮೂಲ ಹಾಕೊಟ್ಟಿರೋದೇ ನಮ್ಮ ನೆಲ, ಕನ್ನಡದ ನೆಲ. ಅದು ನಮ್ಮ ತುಂಬಾ ಹೆಮ್ಮೆಯ ಒಂದು ವಿಷಯ ಆಗಿರುತ್ತೆ.